ಇನ್ನು ಮಳೆ ಸುದ್ದಿ ನೋಡೋಣ. ರಣಭೀಕರ ಮಳೆಗೆ ಈಶಾನ್ಯ ರಾಜ್ಯ ಮಣಿಪುರ ತತ್ತರಿಸಿ ಹೋಗ್ತಾ ಇದೆ. ನಿರಂತರ ಮಳೆಗೆ ಇಂಫಾಲ್ನಲ್ಲಿ ಸಂಪೂರ್ಣ ಪ್ರವಾಹ ಏರ್ಪಟ್ಟಿದ್ದು, ಇದೀಗ ನಗರದೊಳಗೆ ಮಳೆಯ ನೀರು ಪ್ರವಾಹದ ರೀತಿಯಲ್ಲಿ ಉಕ್ಕಿ ಹರಿತಾ ಇದೆ. ಪ್ರವಾಹದಲ್ಲಿ ಸಿಗಾಕೊಂಡಿರೋರ್ನ ರಕ್ಷಣೆ ಮಾಡೋಕೆ ರಕ್ಷಣಾ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ನಿರಂತರ ಮಳೆಯಿಂದ ಪ್ರಮುಖ ಹೆದ್ದಾರಿಗಳೇ ಇದೀಗ ಮುಳುಗಡೆಯಾಗಿದೆ. ಹಲವು ಜಿಲ್ಲೆಗಳಲ್ಲಿ ಭೂಕುಸಿತ ಕೂಡ ಉಂಟಾಗಿದೆ. ರಣಭೀಕರ ಮಳೆಗೆ ಈಶಾನ್ಯ ರಾಜ್ಯ ಮಣಿಪುರ ತತ್ತರಿಸಿ ಹೋಗಿದೆ. ನಿರಂತರವಾಗಿ ಮಳೆ ಆಗ್ತಾ ಇದೆ. ಸಂಪೂರ್ಣ ಇಂಫಾಲ್ನಲ್ಲಿ ಪ್ರವಾಹದ ಪರಿಸ್ಥಿತಿ ಇದೆ. ನಗರದೊಳಗೆಲ್ಲ ಉಕ್ಕಿ ಹರಿತಾ ಇದೆ ಪ್ರವಾಹದ ನೀರು. ಇದೀಗ ಆ ನೀರಿನಲ್ಲಿ ಸಿಗಾಕೊಂಡಿರೋರ್ನ ರಕ್ಷಣೆ ಮಾಡೋಕೆ ರಕ್ಷಣಾ ಸಿಬ್ಬಂದಿಗಳು ನಿರತರಾಗಿದ್ದಾರೆ, ಹರಸಾಹಸವನ್ನ ಪಡ್ತಾ ಇದ್ದಾರೆ. ಈ ಹೈವೇಗಳೇ ಮುಳುಗ್ ಹೋಗ್ಬಿಟ್ಟಿದೆ, ಪ್ರಮುಖ ಹೈವೇಗಳೇ. ನೋಡಿ, ಮಳೆಯ ಪರಿಣಾಮ ದೇಶದ ಹಲವು ಕಡೆ ಹಲವು ರೀತಿಯ ಪರಿಸ್ಥಿತಿಗಳನ್ನ ಉಂಟು ಮಾಡಿದೆ. ನಮ್ಮ ಕರಾವಳಿ ಭಾಗ, ಮಲೆನಾಡು ಭಾಗದಲ್ಲಿ ಒಂದ್ ರೀತಿಯ ಸಮಸ್ಯೆ ಆದ್ರೆ, ಬೇರೆ ರಾಜ್ಯ ಮಣಿಪುರದಲ್ಲಿ ಇನ್ನೊಂದು ರೀತಿಯ ಸಮಸ್ಯೆ. ಪ್ರವಾಹದಲ್ಲಿ ಸಿಗಾಕೊಂಡಿರೋರ್ನ ನೋಡಿ, ಅಲ್ಲಿ ಪ್ರವಾಹದ ಪರಿಸ್ಥಿತಿ ಹೇಗಿದೆ ಅಂತ. ಮಣ್ಣು ಮಿಶ್ರಿತ ನೀರು ಯಾವ ಪ್ರಮಾಣದಲ್ಲಿ ಹರಿತಾ ಇದೆ, ನುಗ್ಗಿ ಹರಿತಾ ಇದೆ. ಚಿಕ್ಕ ಪುಟ್ಟ ಮನೆಗಳಿದ್ರೆ, ಮಣ್ಣಿನ ಗೋಡೆ ಎಲ್ಲ ಇದ್ರೆ ಮುಗ್ದೇ ಹೋಯ್ತು ಕತೆ. ಮನೆ ಗಟ್ಟುಮುಟ್ಟಾಗಿತ್ತು ಅಂದ್ರೆ ಏನೋ ಒಂದ್ ಹಂತ, ಒಂದ್ ಅರ್ಥ. ತತ್ತರಿಸಿ ಹೋಗ್ಬಿಟ್ಟಿದೆ ಮಣಿಪುರ ಮಳೆಗೆ, ಪ್ರವಾಹದ ಪರಿಸ್ಥಿತಿ. ಈಗ ಈಗ ಹೆಂಗಾಗ್ತಾ ಇದೆ ಅಂದ್ರೆ, ಮಳೆ ಬಂದ್ರೆ ಜೋರ್ ಬರುತ್ತೆ, ಇಲ್ವಾ ಬರಗಾಲ ಆವರಿಸ್ಕೊಬಿಡುತ್ತೆ. ಈ ಸಲ ಮುಂಗಾರು ಇಡೀ ದೇಶಕ್ಕೆ ಒಂದ್ ವಾರ ಹತ್ತು ದಿನದ ಮುಂಚೆಯೇ ಬಂದ್ಬಿಟ್ಟಿದೆ, ಎಂಟ್ರಿ ಕೊಟ್ಟಿದೆ.
ꯌꯦꯡꯉꯨ ꯏꯔꯩ.